Praise Lord. ದೇವ್ರ ಮಕ್ಕಳೇ, ಯೇಸು ಕ್ರಿಸ್ತನ ನಾಮದಲ್ಲಿ ನಿಮಗೆ ನನ್ನ ವಂದನೆಗಳು ತಿಳಿಸ್ತೇನೆ. ಸೊ ಮುಂಜಾನೆ ಬೆಳಗಾಗಿ ದೇವರಿಗೆ ಸ್ತೋತ್ರ. ಹೇಗಿದ್ದೀರಾ? ಎಲ್ಲರೂ ಕೂಡ ಸಂತೋಷವಾಗಿದ್ದೀರಾ? ದೇವರು ನಿಮ್ಮನ್ನು ವಿಶೇಷವಾಗಿ ನಡೆಸಲಿ. ನಾನು ಕರ್ತನಲ್ಲಿ ನಿಮಗಾಗಿ ಪ್ರಾರ್ಥನೆ ಮಾಡ್ತೇನೆ. ಹಾಗೂ ಕಳೆದ ದಿನಗಳಲ್ಲಿ ನಿಮ್ಮ ಎಲ್ಲ ಪ್ರಾರ್ಥನೆ ಮನವಿಗಳಿಗಾಗಿ ಪ್ರಾರ್ಥನೆ ಮಾಡೋಕ್ಕೆ ದೇವರು ಸಹಾಯ ಮಾಡಿದ್ದಾನೆ. ಅದಕ್ಕಾಗಿ ದೇವರಿಗೆ ಸ್ತೋತ್ರ ಮಾಡ್ತೇನೆ. ಪ್ರಿಯ ದೇವ್ರ ಜನರೇ, ಈ ದಿನವೂ ಕೂಡ ದೇವರ ವಾಕ್ಯವನ್ನು ಧ್ಯಾನ ಮಾಡಿಕೊಳ್ಳೋಣ. ಕೊರಿಂಥದವರಿಗೆ ಬರೆದ ಮೊದಲನೇ ಪತ್ರಿಕೆ ಅದರ 9ನೇ ಅಧ್ಯಾಯ 26 ಮತ್ತು 27ನೇ ವಾಕ್ಯವನ್ನು ನಾವು ಧ್ಯಾನ ಮಾಡಿಕೊಳ್ಳೋಣ. ಈ ದಿನ ನಮ್ಮ ಆತ್ಮಿಕ ಲಾಭಕ್ಕಾಗಿ ನಾವು ಆರಿಸಿಕೊಂಡಂಥ ವೇದವಾಕ್ಯ, ಹೀಗಿರಲಾಗಿ ನಾನು ಸಹ ಗುರಿ ಗೊತ್ತಿಲ್ಲದವನಾಗಿ ಓಡದೆ ಗೆಲ್ಲಬೇಕೆಂದಿರುವಂತೆ ಅವರಂತೆಯೇ ಓಡುತ್ತೇನೆ. ನಾನು ಗಾಳಿಯನ್ನು ಗುದ್ದುವವನಾಗಿರದೆ ಗೆಲ್ಲಬೇಕೆಂದವನಾಗಿ ಗುದ್ದಾಡುತ್ತೇನೆ. ಇತರರನ್ನು ಹೋರಾಟಕ್ಕೆ ಕರೆದ ಮೇಲೆ ನಾನೇ ಅಯೋಗ್ಯನೆನಿಸಿಕೊಂಡೆನೋ ಎಂಬ ಭಯದಿಂದ ನನ್ನ ಮೈಯನ್ನು ಜಜ್ಜಿ ಸ್ವಾಧೀನಪಡಿಸಿಕೊಳ್ಳುತ್ತೇನೆ. ಆಮೇನ್, ಹಾಲೆಲೂಯ. ಪ್ರೀತಿಯುಳ್ಳ ದೇವ ಜನರೇ, ದೇವರ ವಾಕ್ಯದಲ್ಲಿ ನೋಡುತ್ತೇವೆ, ನಾನು ಸಹ ಗುರಿ ಗೊತ್ತಿಲ್ಲದವನಾಗಿ ಓಡದೆ. ಸೊ ದೇವರ ವಾಕ್ಯ ಹೇಳ್ತದೆ, ಪ್ರತಿಯೊಬ್ಬ ಕ್ರೈಸ್ತರಿಗೆ ಒಂದು ಶ್ರೇಷ್ಠವಾದ ಹೋರಾಟ ಇದೆ. ಶ್ರೇಷ್ಠವಾದ ಹೋರಾಟದಲ್ಲಿ ನಾವೆಲ್ಲರೂ ಕೂಡ ಭಾಗಿಯವರಾಗಿದ್ದೇವೆ. ನಾವೆಲ್ಲರೂ ಕೂಡ ಆ ಹೋರಾಟವನ್ನು ಜೀವಿಸ್ತಾ ಇದ್ದೇವೆ, ಹೋರಾಟದಲ್ಲಿದ್ದೇವೆ. ಸೊ ಅನೇಕರು ಈ ಹೋರಾಟದಲ್ಲಿ ನಿಶಕ್ತರಾಗಿ ಬಿದ್ದು ಹೋಗ್ತಾರೆ. ಅನೇಕರು ಈ ಹೋರಾಟದಲ್ಲಿ ಜಯವನ್ನು ಸಾಧಿಸುವರಾಗಿದ್ದಾರೆ. ಆದರೆ ದೇವರ ವಾಕ್ಯ ಹೇಳ್ತದೆ, ಪ್ರತಿಯೊಬ್ಬರೂ ಕೂಡ ಈ ಹೋರಾಟವನ್ನು ಜಯಿಸಬೇಕಂತೇಳಿ. ಯಾಕಂದರೆ ಯೇಸು ಸ್ವಾಮಿ ಕರೆದಿರುವ ಪ್ರತಿಯೊಬ್ಬರೂ ಕೂಡ ಈ ಆತ್ಮಿಕವಾದ ಹೋರಾಟದಲ್ಲಿ ಎಲ್ಲರೂ ಕೂಡ ಜಯಿಸಬೇಕಾಗಿದೆ. ಯಾಕೆಂದರೆ ಈ ಹೋರಾಟ ಇದು ಆತ್ಮಿಕವಾದ ಹೋರಾಟ, ಇದು ಪ್ರತಿಯೊಬ್ಬ ಕ್ರೈಸ್ತನಿಗೆ ಇರುವ ಶ್ರೇಷ್ಠವಾದ ಹೋರಾಟ. ಈ ಹೋರಾಟದಲ್ಲಿ ಭಾಗಿಯಾಗಿರುವಂಥ ಪ್ರತಿಯೊಬ್ಬರೂ ಅರ್ಥ ಮಾಡಿಕೊಳ್ಳಬೇಕಾದಂಥ ಒಂದು ಸಂಗತಿ ಏನಂದರೆ, ಹೋರಾಟದಲ್ಲಿ ನಿಂತ ನಮಗೆ ಒಬ್ಬ ಎದುರಾಳಿ ಇದ್ದಾನೆ. ಆ ಹೋರಾಟದಲ್ಲಿ ನಮ್ಮನ್ನು ಹೇಗಾದರೂ ಮಾಡಿ ಕುಗ್ಗಿಸಿ ನಮಗೆ ಅಪಜಯ ತರಬೇಕೆಂಬುದಾಗಿ ಆತನು ನಮಗೆ ಹೊಂಚು ಹಾಕ್ತಾನೆ ಇರ್ತಾನೆ. ಸೊ ಆತನ ಹೊಂಚುಗಳನ್ನು ಅರ್ಥ ಮಾಡಿಕೊಂಡು ನಾವು ಈ ಶ್ರೇಷ್ಠವಾದ ಹೋರಾಟವನ್ನು ನಾವು ನಡೆಸುವುದಾದರೆ ದೇವರ ವಾಕ್ಯ ನಮ್ಮ ಜೀವಿತದಲ್ಲಿ ನೆರವೇರುವಂಥದ್ದಾಗಿದೆ. ಯಾಕೆಂದರೆ ಗೊತ್ತು ಗುರಿ ಇಲ್ಲದೆ ನಾವು ಹೋರಾಡುವಂಥದ್ದಲ್ಲ. ನಮಗೆ ಗೊತ್ತಿದೆ, ನಾವೆಲ್ಲರೂ ಕೂಡ ಒಂದಿನ ಈ ಲೋಕವನ್ನು ತ್ಯಜಿಸಿದ್ರೆ ನಾವು ಪರಲೋಕದಲ್ಲಿ ಕರ್ತನೊಂದಿಗೆ ತಂದೆಯೊಂದಿಗೆ ನಾವು ಇರ್ತೇವೆ ಅಂತ ನಮಗೆ ಗೊತ್ತಿದೆ. ಆದರೆ ಗೊತ್ತಿದ್ದು ಕೂಡ ನಾವೇನು ಮಾಡ್ತಾ ಇರ್ತೀವಿ ಅಂದರೆ, ಅನೇಕ ಸಾರಿ ಈ ಹೋರಾಟವನ್ನು ನಾವು ಅರ್ಧದಲ್ಲಿ ನಿಲ್ಲಿಸುವ ಮಟ್ಟಿಗೆ ಬಂದಿರ್ತೇವೆ. ಆದರೆ ದೇವರು ಹಾಗೆ ಎಂದಿಗೂ ಕೂಡ ಮಾಡುವುದಿಲ್ಲ. ನಮ್ಮೆಲ್ಲರ ಹೋರಾಟವನ್ನು ಪರಿಪೂರ್ಣವಾಗಿ ನಾವು ಮಾಡುವಂತೆ ದೇವರು ನಮಗೆ ಸಹಾಯ ಮಾಡಲಿ ಎಂಬುದಾಗಿ ನಾನು ಹಾರೈಸಿ ನಾನು ನಿಮಗೋಸ್ಕರ ಪ್ರಾರ್ಥಿಸ್ತೇನೆ. ಇಲ್ಲಿ ಅಪೊಸ್ತಲನಾದ ಪೌಲನು ಹೇಳ್ತಾನೆ, ಇತರರನ್ನು ಹೋರಾಟಕ್ಕೆ ಕರೆದ ಮೇಲೆ ನಾನೇ ಅಯೋಗ್ಯನೆನಿಸಿಕೊಂಡೆನೋ ಎಂಬ ಭಯ ಏನಾಗಿದೆ ಅಂತೆ ನನಗೂ ಕೂಡ ಇದೆ ಅಂತ ಹೇಳ್ತಾ ಇದ್ದಾನೆ. ಇತರರಿಗೆ ಹೋರಾಟಕ್ಕೆ ಕರೆದಂಥ ನಾನೇ ಒಂದು ವೇಳೆ ಈ ಹೋರಾಟವನ್ನು ಮುಗಿಸದೆ ಹೋಗ್ಬಿಡ್ತೇನೇನೋ ಅಂತ ಭಯ ಆತನಲ್ಲೂ ಕೂಡ ಇತ್ತು. ಪ್ರಿಯ ಜನರೇ, ಎಲ್ಲರಲ್ಲೂ ಕೂಡ ಭಯ ಇದೆ, ನಾವು ಈ ಹೋರಾಟವನ್ನು ಮುಗಿಸ್ತೀವೋ ಇಲ್ವೋ ಎನ್ನುವಂಥದ್ದು. ಆದರೆ ಒಂದು ಸತ್ಯ, ಈ ಹೋರಾಟವನ್ನು ನಾವು ಮುಗಿಸುವರಾಗಿರ್ತೇವೆ. ಆಮೇನ್, ಹಾಲೆಲೂಯಾ. ನಂಬಿಕೆಯಿಂದ ನಾವು ಹೇಳ, ನಾನು ಮುಗಿಸ್ತೇನೆ, ನಾನು ಈ ಹೋರಾಟವನ್ನು ಮುಗಿಸ್ತೇನೆ, ನಾನು ಈ ಹೋರಾಟವನ್ನು ನಿಲ್ಲಿಸೋದಿಲ್ಲ, ನಾನು ಈ ಹೋರಾಟದಲ್ಲಿ ಜಯ ಸಾಧಿಸ್ತೇನೆ ಎಂಬುದಾಗಿ ನಾವು ಹೇಳೋಣ, ನಾವು ಹೇಳೋರಾಗೋಣ. ಯಾಕೆಂದರೆ ನಮ್ಮ ದೇಹವನ್ನು ಸ್ವಾಧೀನಪಡಿಸಿಕೊಂಡು ಅಲ್ಲಿ ಅಪೊಸ್ತಲನಾದ ಪೌಲನು ಹೇಳ್ತಾನೆ, ನನ್ನ ಮೈಯನ್ನು ಜಜ್ಜಿ ಸ್ವಾಧೀನ ಪಡಿಸಿಕೊಳ್ಳುತ್ತೇನೆ. ನಮ್ಮನ್ನು ನಾವು ದೇವರ ಸಮ್ಮುಖದಲ್ಲಿ ಒಪ್ಪಿಸಿಕೊಟ್ಟು ನಮ್ಮ ದೇಹದ ಇಚ್ಛೆ, ಆಸೆ, ಬಯಕೆಗಳನ್ನು ನಾವು ಮುರಿದು ಹಾಕಿ ದೇವರ ಸಮ್ಮುಖದಲ್ಲಿ ಈ ಹೋರಾಟವನ್ನು ಮಾಡೋದಾದರೆ ಖಂಡಿತವಾಗಲೂ ಈ ಶ್ರೇಷ್ಠವಾದ ಹೋರಾಟವನ್ನು ನಾವು ಮಾಡುವವರಾಗಿದ್ದೇವೆ. ಸಂಪಾದಿಸಿಕೊಳ್ಳಬೇಕಾದಂಥ ಆ ಜೀವವೆಂಬ ಜಯಮಾಲೆನ ನಾವು ಪಡ್ಕೊಳ್ಳೋರಾಗಿದ್ದೇವೆ. ಪ್ರಿಯ ದೇವ್ರ ಮಕ್ಕಳೇ, ಈ ಬೆಳಗಿನ ಸಮಯದಲ್ಲಿ ನಾವು ಕೂಡ ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾವು ಬೇಡುವಾಗ ಖಂಡಿತವಾಗಲೂ ಆತನ ಶ್ರೇಷ್ಠವಾದ ಹೋರಾಟದಲ್ಲಿ ನಮ್ಮನ್ನು ನಡೆಸೋನಾಗಿದ್ದಾನೆ. ಹಾಗಾಗುವಂತೆ ಕರ್ತನು ತಾನು ನಮ್ಮೆಲ್ಲರಿಗೂ ತನ್ನ ಕೃಪೆಯನ್ನು ಅನುಗ್ರಹಿಸಲಿ. ನಮ್ಮ ಕಣ್ಣುಗಳು ಮುಚ್ಚಿ ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡಿದ ಪರಲೋಕ ದೇವರೇ, ಈ ಒಳ್ಳೆಯ ಸಮಯಕ್ಕಾಗಿ ಸ್ತೋತ್ರ. ದೇವ, ನಿನ್ನ ವಾಕ್ಯದಲ್ಲಿ ನೋಡಿಕೊಳ್ಳುತ್ತೇವೆ ಸ್ವಾಮಿ. ಕರ್ತನೆ, ಇದನ್ನು ಧ್ಯಾನ ಮಾಡಿದ್ದೇವೆ. ನಾವು ಸಂಪಾದಿಸಿಕೊಳ್ಳಬೇಕಾಗಿರುವಂಥ ಆ ಒಂದು ಕರ್ತನೆ ನಿತ್ಯ ಜೀವವೆಂಬ ಜಯಮಾಲೆ, ಈ ಕರ್ತನೆ ಸ್ವಾಮಿ ಶ್ರೇಷ್ಠವಾದಂಥ ಹೋರಾಟದಲ್ಲಿ ನಾವು ನಡೆಯುವಾಗ ಕರ್ತ ನಮ್ಮ ಸಹಾಯಕನಾಗಿದ್ದು ನಮ್ಮೆಲ್ಲರನ್ನು ನಡೆಸು ಎಂಬುದಾಗಿ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ ನಮ್ಮ ತಂದೆಯೇ, ಆಮೇನ್. Praise Lord. ದೇವ್ರ ಮಕ್ಕಳೇ, ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಈ ವಾಕ್ಯಗಳನ್ನ ಇನ್ನೂ ಕೂಡ ನೀವು ಧ್ಯಾನ ಮಾಡ್ರಿ. ಪವಿತ್ರ ಆತ್ಮ ದೇವರು ನಿಮ್ಮನ್ನು ಇನ್ನೂ ಕೂಡ ವಿಶೇಷವಾದಂಥ ಜ್ಞಾನದಿಂದ ನಡೆಸಲಿ. ಆಮೇನ್. Thank you. Praise Lord. Share, ಅನೇಕರಿಗೆ ಈ ವಿಡಿಯೋಗಳನ್ನು ಶೇರ್ ಮಾಡಿ. Thank you.